ಹಲೋ ಎವ್ರಿವಾನ್, ನಾನ್ ಸುಷ್ಮಾ, Veg Wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ಎಲ್ಲಿ ಬಂದಿದ್ದೀನಿ ಅಂತ ಅನ್ಕೋತಾ ಇದ್ದೀರಾ? ಶಿರಸಿ ಹತ್ರ ಗಣೇಶ್ ನಗರದಿಂದ ಕೆಳಗಡೆಗೆ ಗಣಪತಿ ಕಟ್ಟೆ ಅಂತ ಇದೆ. ಸೊ ಇದು ನನ್ನ ಅಮ್ಮನ ಮನೆ ಊರು ಕೂಡ. ಎಷ್ಟೊಂದ್ ಜನರು ಸೇರಿದ್ದಾರೆ. ಗಣಪತಿ ಕಟ್ಟೆ ಕಾರ್ತಿಕ ಎಷ್ಟು ವಿಜೃಂಭಣೆಯಿಂದ ನಡೀತಾ ಇದೆ ಹೇಳೋದನ್ನ ಇವತ್ತಿನ ವಿಡಿಯೋದಲ್ಲಿ ನೀವು ಕಂಪ್ಲೀಟ್ ಆಗಿ ನೋಡ್ಕೊಳ್ಬಹುದು. ಮತ್ತೆ ಇಲ್ಲಿ ಒಂದು ವಿಶೇಷತೆ ಇದೆ, ಆ ವಿಶೇಷತೆ ಏನು ಹೇಳೋದನ್ನ ನಾನು ಆಮೇಲೆ ಹೇಳ್ತೀನಿ. ಹಾಗಾದ್ರೆ ಕಾರ್ತಿಕನ ಫಸ್ಟ್ ನೋಡ್ತಾ ಹೋಗೋಣ ಅಲ್ವಾ?
ಆದಿಪೂಜಿತನಿಗೆ ಅನಂತ ನಮನ, ಆದಿಪೂಜಿತನಿಗೆ ಅನಂತ ನಮನ, ವಿಘ್ನ ವಿನಾಶಕ ವಿನಾಯಕ, ಆದಿಪೂಜಿತನಿಗೆ ಅನಂತ ನಮನ, ಆದಿಪೂಜಿತನಿಗೆ ಅನಂತ ನಮನ, ವಿಘ್ನ ವಿನಾಶಕ ವಿನಾಯಕ, ಆದಿಪೂಜಿತನಿಗೆ ಅನಂತ ನಮನ, ಆದಿಪೂಜಿತನಿಗೆ ಅನಂತ ನಮನ. ಪ್ರಾತಸ್ಮರಣ ಪ್ರಥಮದಿ ನಮನ, ಪಾರ್ವತಿ ಕುವರ ವಿನಾಯಕ, ಪ್ರಾತಸ್ಮರಣ ಪ್ರಥಮದಿ ನಮನ, ಪಾರ್ವತಿ ಕುವರ ವಿನಾಯಕ, ಮೂರ್ಜಗದೊಡೆಯ ಮುಕ್ಕಣ್ಣ ಕುವರ, ಮೂಷಿಕ ವಾಹನ ಮೋದಕ ಹಸ್ತ, ಮೂಷಿಕ ವಾಹನ ಮೋದಕ ಹಸ್ತ, ಆದಿಪೂಜಿತನಿಗೆ ಅನಂತ ನಮನ, ಆದಿಪೂಜಿತನಿಗೆ ಅನಂತ ನಮನ.
ಮತ್ತೆ ನೋಡಿ, ಗಣಪತಿ ಕಟ್ಟೆಗೆ ಬರುವಂಥ ಎಂಟ್ರೆನ್ಸ್ನಲ್ಲೇ ತೆಂಗಿನಕಾಯಿ ಒಡೆಯೋದಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ರು. ಭಕ್ತಾದಿಗಳು ತಗೊಂಡು ಬಂದಂತಹ ತೆಂಗಿನಕಾಯಿನ ಇಲ್ಲಿ ಒಡೆಸಿ, ಹಾಗೆ ದೇವರ ಪ್ರಸಾದ ಮತ್ತು ಹೂವಿನ ಪ್ರಸಾದ ಮತ್ತು ಪಂಚಕಜ್ಜಾಯ ಪ್ರಸಾದ ಎರಡನ್ನೂ ಅವರಿಗೆ ಹಾಕಿ ಇಲ್ಲೇ ಕೊಟ್ಬಿಡ್ತಾರೆ. ಹಾಗೆ ಊದಿನ ಕಡ್ಡಿ ಕರ್ಪೂರ ಇದ್ದರೆ ಅಲ್ಲೇ ಕೂಡ ನಾವು ಕೊಡ್ಬೋದು. ಹಾಗೆ ಈ ಥರ ಅಂದರೆ ಪ್ರತಿ ಒಂದಕ್ಕೂ ಒಂದೊಂದು ಕೌಂಟರ್ ಥರ ಮಾಡಿ ಅದೆಲ್ಲನೂ ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ರು. ನೀವಿಲ್ಲಿ ಆಮೇಲೆ ಕೂಡ ನೋಡ್ತಾ ಹೋಗ್ಬೋದು ಹೇಗಿತ್ತು ಹೇಳೋದನ್ನು. ಮತ್ತು ನೀವೆಲ್ಲ ನೋಡ್ತಾ ಇರ್ಬೋದು ಅವಾಗಿನಿಂದ ವಿಡಿಯೋದಲ್ಲಿ ಇಷ್ಟೊಂದು ಗಂಟೆಗಳಿವೆ ಅಲ್ವಾ, ಇಷ್ಟೊಂದು ಗಂಟೆನ ಇಲ್ಲಿ ಹೊಡಿತಾರಾ ಅಂತ ಅಂದ್ಕೊಳ್ತಾ ಇರ್ಬೋದು. ಅದೇನಂತ ನಾನು ಆಮೇಲೆ ನಿಮಗೆ ಹೇಳ್ತೀನಿ. ಆ ವಿಡಿಯೋ ಎಂಡ್ವರೆಗೂ ನೋಡ್ಕೊಳ್ಳಿ. ಇಲ್ಲಿ ವಿಶೇಷತೆ ಏನು ಹೇಳೋದನ್ನು ನೋಡ್ಕೊಳ್ಬೋದು, ಮತ್ತು ತುಂಬ ಜನರಿಗೆ ಅದು ಅನುಕೂಲ ಕೂಡ ಆಗ್ಬೋದು. ಓಕೆನಾ?
ಈ ಸಲ ಅಲಂಕಾರ ಚಲೋ ಆಯ್ತು.
ಹಾ, ಚಂದ.
ಅಲಂಕಾರ ಚಲೋ ಆಯ್ತು.
ಹೌದು. ಮತ್ತೆ ನೋಡಿ, ಮಂಗಳಾರತಿ ಸಮಯದಲ್ಲಿ ದೇವ್ರ ಎದುರುಗಡೆಗೆ ಈ ರೀತಿ ಸಲಾಗಿ ಕರ್ಪೂರದ ದೀಪಗಳನ್ನು ಕೂಡ ಹಚ್ಚಿಡ್ತಾರೆ. ಈಗ ನೋಡಿ, ಮಹಾಮಂಗಳಾರತಿ ಎಲ್ಲ ಮುಗಿದ ಮೇಲೆ ಆರತಿಯನ್ನು ಕೊಡ್ತಾ ಇದ್ದಾರೆ ಎಲ್ಲ ಬಂದಂತಹ ಭಕ್ತಾದಿಗಳಿಗೆ. ಹಾಗೆ ನಾವು ಭಕ್ತಿಪೂರ್ವಕವಾಗಿ ಇಲ್ಲಿ ಏನೇ ಬೇಡ್ಕೊಂಡ್ರು ನೆರವೇರುತ್ತೆ ಹೇಳೋದಂತರೂ ಖಂಡಿತ ಅಂತ ಹೇಳ್ಬೋದು.
ಪ್ರತಿಷ್ಠಿತಾ ವೇದ ಪ್ರತ್ಯೇವ ತಿಷ್ಠತಿ.
राधिराजाय प्रसह्यसायिने नमो वयं वैश्रवणाय कुर्महे। समे कामान् कामकामाय मह्यम् कामेश्वरो वैश्रवणो ददातु। कुबेराय वैश्रवणाय महाराजाय नमः।
ಈಗ ನೋಡಿ, ಮಹಾಮಂಗಳಾರತಿ, Mantrapushpa ಎಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ. ಹಾಗೆ ಇಲ್ಲಿ ಪ್ರಸಾದಕ್ಕೆ ಹೇಳ್ಕೊಂಡು ಎಷ್ಟೊಂದು ಬಗೆಗಳನ್ನು ಮಾಡಿದ್ದಾರೆ ಅಂತ ನೀವಿಲ್ಲಿ ನೋಡ್ಬೋದು. ಸುಮಾರು ಒಂದು 10-15 kg ಆಗುವಷ್ಟು ಪಂಚಕಜ್ಜಾಯ, ಸುಮಾರೊಂದು 28-30 kg ಆಗುವಷ್ಟು ಕಡಲೆ ಉಸ್ಲಿ, ಹಾಗೆ ಮೋದಕ, ಮತ್ತು ಬೆಲ್ಲದ ಹಲ್ವ, ಮತ್ತು ಎಳ್ಳುಂಡೆ, ಒಂದು 1000ದಷ್ಟು ಎಳ್ಳುಂಡೆ, ಇದಿಷ್ಟು ಐಟಮ್ಗಳನ್ನು ಮಾಡಿ ಇಲ್ಲಿ ದೇವರ ನೈವೇದ್ಯಕ್ಕೆ ಹೇಳ್ಕೊಂಡು ತೊಗೊಂಡು ಬರ್ತಾರೆ ಫ್ರೆಂಡ್ಸ್. ಈಗಾಗಲೇ ನೀವು ಎಷ್ಟು ಜನರು ಇಲ್ಲಿ ಸೇರಿದ್ದಾರೆ ಹೇಳೋದನ್ನು ಕೂಡ ನೋಡ್ತಾ ಇದ್ದೀರಿ ಅಲ್ವಾ. ತುಂಬ ವಿಜೃಂಭಣೆಯಿಂದ ಇಲ್ಲಿ ಈ ಕಾರ್ತೀಕ ಮಹೋತ್ಸವ ನಡೆಯುತ್ತೆ. ಹಾಗೆ ನೋಡಿ, ಈಗ ಎಲ್ಲ ಅಂದರೆ ನೈವೇದ್ಯ ಆಗಿರುವಂತಹ ಪ್ರಸಾದಗಳನ್ನೆಲ್ಲ ತಗೊಂಡೋಗಿ ಈಗ ಪ್ರಸಾದ ವಿತರಣೆ ಕಾರ್ಯಕ್ರಮ ಇರುತ್ತೆ. ಪೂಜೆ ಇದೆಲ್ಲ ಮುಗೀತು ಅಲ್ವಾ. ಹಾಗೆ ನೋಡಿ, ಜನರು ಎಷ್ಟೊಂದು ಜನ ಸೇರಿದ್ದಾರೆ ಅಂತ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಒಂದು ಊರಿನಲ್ಲಿ ಒಗ್ಗಟ್ಟಿನಿಂದ ಎಲ್ಲ ಜನರು ಸೇರಿ ಈ ಥರ ಒಂದು ಕಾರ್ತೀಕ ಮಹೋತ್ಸವ ಅಥವಾ ದೀಪೋತ್ಸವವನ್ನು ಆಚರಿಸೋದು ಸಣ್ಣ ಕೆಲಸ ಏನಲ್ಲ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಒಗ್ಗಟ್ಟಿನಿಂದ ಎಷ್ಟು ಚೆನ್ನಾಗಿ ಎಲ್ಲದನ್ನೂ ಅರೇಂಜ್ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಪೂಜೆ ಎಲ್ಲ ನಡೀತು. ಹಾಗೆ ಪ್ರಸಾದಕ್ಕೂ ಅಷ್ಟೇ ನೋಡಿ ಫ್ರೆಂಡ್ಸ್, ಎಷ್ಟು ಶಿಸ್ತು ಅಲ್ವಾ. ಆ ಕಡೆಗೆ ಮತ್ತು ಈ ಕಡೆಗೆ ಎರಡೂ ಸೈಡ್ನಲ್ಲಿ ಪ್ರಸಾದ ವಿತರಣೆಗೆ, ಯಾಕಂದರೆ ತುಂಬ ಜನರಾಗಿದ್ದಾರೆ ಅಲ್ವಾ. ಸೊ ಅದಕ್ಕೋಸ್ಕರ ಎರಡು ಕೌಂಟರನ್ನು ಮಾಡಿ ಬಂದವರಿಗೆ ಎಲ್ಲರಿಗೂ ಪ್ರಸಾದ ತಲುಪಬೇಕು ಹೇಳುವಂಥದ್ದು ಅವರ ಉದ್ದೇಶ. ಹಾಗೆ ನೋಡಿ, ಕ್ಯೂನು ಅಷ್ಟೇ ನೋಡಿ, ಎಲ್ಲ ಯಾರು ಇಲ್ಲಿ ಏನು ಒಂದು ಪೊಲೀಸರಿಲ್ಲ, ಒಂದು ಇದಿಲ್ಲ ಅಲ್ವಾ. ಆದ್ರೂ ಎಷ್ಟು ನೀಟಾಗಿ ಎಲ್ಲರೂ ಜನರೇ ಅವರವರೇ ಸೇರಿಕೊಂಡು ಎಲ್ಲ ಕ್ಯೂ ಎಲ್ಲ ಮಾಡಿ ಇದನ್ನೆಲ್ಲ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಆದರೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಎಷ್ಟು ಚೆನ್ನಾಗಾಯಿತು ಹೇಳೋದನ್ನು ಕೂಡ ನೀವಿಲ್ಲಿ ನೋಡ್ತಾ ಇದ್ದೀರಿ. ಫ್ರೆಂಡ್ಸ್, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಈ ರೀತಿ ಹಬ್ಬದ ವೀಡಿಯೋಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೀವು ಎಲ್ಲಿಂದ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಿ ಹೇಳೋದನ್ನು ಕೂಡ ಕಾಮೆಂಟ್ ಮಾಡಿ. ಮತ್ತು ನಿಮಗೆ ಕಾರ್ತಿಕ ಇಷ್ಟ ಆಗಿದ್ದಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ.
ಮತ್ತೆ ನೋಡಿ, ಭಕ್ತಾದಿಗಳು ಬರುವಾಗ ಎಲ್ಲರೂ ತುಪ್ಪ ಎಣ್ಣೆ ಎಲ್ಲ ತಗೊಂಡ್ ಬರ್ತಾರೆ. ತಮ್ಮದು ಒಂದು ಸೇವೆ ಹೇಳೋ ಲೆಕ್ಕಕ್ಕೆ ಈ ಥರ ನೋಡಿ ಒಂದು ದೊಡ್ಡ ಹಣತೆನ ಇಟ್ಟಿರ್ತಾರೆ. ಅಲ್ಲಿ ಭಕ್ತಾದಿಗಳು ತಂದಿರುವಂತಹ ತುಪ್ಪ ಎಣ್ಣೆ ಅದನ್ನೆಲ್ಲ ಇಲ್ಲಿ ಹಾಕ್ತಾರೆ. ಫ್ರೆಂಡ್ಸ್, ಈಗ ಗಣಪತಿ ಕಟ್ಟೆಯ ವಿಶೇಷತೆ ಏನು ಹೇಳೋದನ್ನು ತಿಳ್ಕೊಳ್ಳೋಣ. ತುಂಬ ವರ್ಷಗಳಿಂದ ಇಲ್ಲಿ ಇಷ್ಟು ಚೆನ್ನಾಗಿ ಪೂಜೆನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಕಾರ್ತಿಕದಲ್ಲಿ ದೀಪೋತ್ಸವವನ್ನು ಮಾಡ್ತಾರೆ. ಇದೆಲ್ಲ ಸರಿ, ಇಷ್ಟೊಂದು ಗಂಟೆಗಳು ಇಲ್ಲಿ ಯಾಕಿವೆ ಹೇಳುವಂತಹ ಪ್ರಶ್ನೆ ನಿಮಗೆ ಆವಾಗಿಂದ ಬರ್ತಾ ಇರ್ಬೋದು ಮನಸ್ಸಿನಲ್ಲಿ. ಯಾಕೆಂದರೆ ದೇವಸ್ಥಾನದಲ್ಲಿ ಒಂದೋ ಐದೋ ಗಂಟೆ ಇರುತ್ತೆ, ನಾವು ಅದನ್ನು ಹೊಡಿತೀವಿ ಬರ್ತೀವಿ ಅಲ್ವಾ. ಪೂಜೆಗೂ ಒಂದು ಗಂಟೆ ಇರುತ್ತೆ. ಬಟ್ ಇಲ್ಲಿ ಯಾಕೆ ಇಷ್ಟೊಂದು ಗಂಟೆಗಳು? ನೋಡಿ ಫ್ರೆಂಡ್ಸ್, ಇಲ್ಲಿ ನಾವು ಭಕ್ತಿಯಿಂದ ಏನೇ ಬೇಡ್ಕೊಂಡ್ರೂ ನೆರವೇರುತ್ತೆ ಹೇಳುವಂಥದ್ದಿದೆ. ಮತ್ತೇನಂದರೆ ನೀವೇನಾದರೂ ಒಂದು ಪ್ರಾರ್ಥನೆ, ನಿಮ್ಮ ಕೆಲಸ ಕಾರ್ಯಗಳು ಅನ್ನೋದು ನೆರವೇರಲಿ, ಇಂಥದ್ದಾದರೆ ನಾನಿಲ್ಲಿ ಬಂದು ಗಂಟೆನ ಕಟ್ಕೊಡ್ತೀನಿ ಹೇಳುವಂಥದ್ದನ್ನು ನೀವಿಲ್ಲಿ ಭಕ್ತಿಯಿಂದ ಬೇಡ್ಕೊಂಡು ಪೂಜೆ ಮಾಡಿಸ್ಕೊಂಡು ಹೋದರೆ ನಿಮಗೆ ಖಂಡಿತವಾಗ್ಲೂ ಅದು ನೆರವೇರುತ್ತೆ ಹೇಳುವಂಥದ್ದಿದೆ. ಮತ್ತು ನೀವಿಲ್ಲಿ ನೋಡ್ತಾ ಇರ್ಬೋದು, ಇಷ್ಟೊಂದು ಗಂಟೆಗಳನ್ನು ಕಟ್ಟಿದ್ದಾರೆ ಅಂದರೆ ಎಷ್ಟು ಭಕ್ತರ ಕೋರಿಕೆಗಳು ಇಲ್ಲಿ ಈಡೇರಿವೆ ಹೇಳೋದಂತೂ ನಿಮಗೆ ಗೊತ್ತಾಗತ್ತೆ ಅಲ್ವಾ. ಸೊ ನಿಮಗೂ ಯಾರಿಗಾದರೂ ಇಲ್ಲಿ ಬಂದು ಪೂಜೆನ ಮಾಡಿಸ್ಕೊಂಡು ಹೋಗಬೇಕು ಅಂತಾದರೆ ಪೂಜೆ ಮಾಡಿಸ್ಕೊಂಡು ನೀವು ನಿಮ್ಮ ಬೇಡಿಕೆಯನ್ನು ಇಟ್ಟು ನೀವು ಬಂದು ಗಂಟೆನ ಕಟ್ಟಿ ಹೋಗ್ಬೋದು. ಹಾಗೆ ಆಗಲೇ ನಾನು ಹೇಳಿದೆ, ಗಣೇಶ್ ನಗರದಿಂದ ಕೆಳಗಡೆಗಾಗತ್ತೆ ಈ ಗಣಪತಿ ಕಟ್ಟೆ. ಹಾಗೆ ಪ್ರಸಾದ ವಿತರಣೆಗೆ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಜನರು ಕ್ಯೂದಲ್ಲಿದ್ದಾರೆ. ಈಗ ಪೂಜೆ ಮಹಾಮಂಗಳಾರತಿ ಇದೆಲ್ಲ ಆಯಿತು ಅಲ್ವಾ. ಸೊ ಈಗ ಪ್ರಸಾದಕ್ಕೆ ಅಂತ ಎಲ್ಲ ಕ್ಯೂದಲ್ಲಿ ನಿಂತ್ಕೊಂಡಿದ್ದಾರೆ.
ನೋಡಿ, ಈಗ ಈ ಕಡೆಗೆಲ್ಲ ಪ್ರಸಾದ ವಿತರಣೆ ಎಲ್ಲ ಆಗ್ತಾ ಇದೆ. ಪ್ರಸಾದಕ್ಕೆ ಏನೇನೆಲ್ಲ ಇದೆ ಅಂತ ನೋಡೋಣ. ಎಂತೆಂತ ಇದ್ದು ಪ್ರಸಾದಕ್ಕೆ? ಮೋದಕ, ಪಂಚಕಜ್ಜಾಯ, ಇದಂತೂ ಬೆಲ್ಲದ ಹಲ್ವಾ, ಬೆಲ್ಲದ ಹಲ್ವಾ, ಎಳ್ಳುಂಡೆ, ಎಲ್ಲ ಪ್ರಸಾದ ವಿತರಣೆ. 10 ನಿಮಿಷಕ್ಕೆಲ್ಲ ಗೊತ್ತಿಲ್ಲ. ಇದು ಕಡ್ಲೆ ಉಸುಳಿ ಅಲ್ದ? ಬಾಳೆಹಣ್ಣು, ಈ ಕಡೆಗೆಲ್ಲ ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ.
ಫ್ರೆಂಡ್ಸ್, ಗಣಪತಿ ಕಟ್ಟೆ ಕಾರ್ತಿಕ ಎಷ್ಟು ಚೆನ್ನಾಗಿ ನಡೀತು. ಪೂಜೆ, ಮಹಾಮಂಗಳಾರತಿ ಮತ್ತು ಪ್ರಸಾದ ಇದೆಲ್ಲ ನೋಡ್ಕೊಂಡು ಬಂದ್ರಿ ಅಲ್ವಾ? ನಿಮಗೆ ಎಲ್ಲಿ ಇಷ್ಟ ಆಯಿತು, ಯಾವ್ದು ಇಷ್ಟ ಆಯಿತು ಹೇಳೋದನ್ನು ಕಮೆಂಟ್ ಮಾಡಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.